ನೂರಾರು ಸಂಖ್ಯೆಯಲ್ಲಿ ಶಾಸಕರುಗಳು ಬರ್ತಾ ಇದ್ದಾರೆ, ಜನನಾಯಕರುಗಳು ಬರ್ತಾ ಇದ್ದಾರೆ. ಇನ್ನು ಜನರು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ. ಘಟಾನುಘಟಿ ನಾಯಕರು ಕೂಡ ದರ್ಶನ ಪಡೀಲಿಕ್ಕೆ ಬರ್ತಾ ಇದ್ದಾರೆ. ಸಿ ಎಂ ಬರ್ತಾರೆ, ಡಿ ಸಿ ಎಂ ಬರ್ತಾರೆ, ಗಣ್ಯಾತಿ ಗಣ್ಯರು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ. ಪಕ್ಷಾತೀತವಾಗಿ ಬಹಳಷ್ಟು ಜನ ಬರ್ತಾರೆ. ಬಿ ಎಸ್ ಯಡಿಯೂರಪ್ಪ, ಯಡಿಯೂರಪ್ಪನವ್ರಿಗೂ ಯಡಿಯೂರಪ್ಪ ಸಿದ್ದರಾಮಯ್ಯ ಅವರೆಲ್ಲರ ಜೊತೆಗೂ ಕೂಡ ಒಳ್ಳೆಯ ನಂಟು, ಒಳ್ಳೆಯ ನಂಟು ಇವರಿಗೆ ಎಲ್ಲರ ಜೊತೆಗೂ ಕೂಡ. ಯಾವ ಪಕ್ಷದಲ್ಲೇ ಇರಲಿ ಅವರು, ಯಾವ ಯಾವ ಜಾತಿ ಯಾವ ಕುಲದವರಾರು ಆಗಿರಲಿ, ಯಾವ ಧರ್ಮದವರಾದರೂ ಆಗಿರಲಿ, ಶಿವಶಂಕರಪ್ಪ ಎಲ್ರಿಗೂ ಬೇಕು. ಹಿಂಗಾಗಿನೇ ಮಲ್ಲಿಕಾರ್ಜುನ್ ಖರ್ಗೆ ಬರ್ತಾರೆ ಅಂತಿಮ ದರ್ಶನ ಪಡೀಲಿಕ್ಕೆ. ದೆಹಲಿಯಿಂದ ಹೊರಡ್ತಾ ಇದ್ದಾರೆ ಖರ್ಗೆ. ಖರ್ಗೆ ಜೊತೆಗೆ D C M D K ಕೂಡ ಬರ್ತಾರೆ. ಒಂದೇ ವಿಮಾನದಲ್ಲಿ ಖರ್ಗೆ ಮತ್ತು ಡಿ ಕೆ ಬರ್ತಾರೆ. ಬಹುಶಃ ವಿಶೇಷ ವಿಮಾನದಲ್ಲಿ ಬರ್ಬೋದೇನೋ. ಇಬ್ಬರೂ ನಾಯಕರು ಬಂದು ಅಂತಿಮ ದರ್ಶನವನ್ನು ಪಡೀತಾರೆ. ನಿನ್ನೆ ಕೂಡ ಆಸ್ಪತ್ರೆಗೆ ಹೋಗಿದ್ದರು ನಾಯಕರುಗಳು ದೊಡ್ಡ ಸಂಖ್ಯೆಯಲ್ಲಿ.
ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಇನ್ನು ಉಳಿದವರು ಎಲ್ಲರಿಗೂ ಕೂಡ ಅವರು ಹಿರಿಯರಾಗಿ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ಕೊಂಡು ಬಂದಿದ್ದರು. ಜೀವನದಲ್ಲಿ ಯಾರಿಗೂ ಕೂಡ ಅವರು ಕೆಟ್ಟದ್ದನ್ನು ಬಯಸಿರಲಿಲ್ಲ. ಸಮಾಜದ ಸಂಘಟನೆ ಇರಲಿ ಅಥವಾ ದಾವಣಗೆರೆ ಅಭಿವೃದ್ಧಿ ಇರಲಿ ಅಥವಾ ಬಾಪೂಜಿ ಶಿಕ್ಷಣ ಸಂಸ್ಥೆಯನ್ನು ಹೆಮ್ಮರವಾಗಿ ಇವತ್ತೊಂದು ದಿವಸ ಬೆಳೆಸಿ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣದ ದಾಸೋಹವನ್ನು ಮಾಡಿದ್ದಾರೆ. ಅವರು ಹಾಲಿ ಶಾಸಕರು ಕೂಡ ಮತ್ತು ಹಿಂದೆ ಸಚಿವರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಒಂದು ಸಲ ನನ್ನ ಜೊತೆನೇ ಅವಾಗ ನೈಂಟಿ ಏಯ್ಟ್ನಲ್ಲಿ ಅವರು ಪಾರ್ಲಿಮೆಂಟ್ ಮೆಂಬರ್ ಕೂಡ ಆಗಿದ್ದರು. ಹೀಗಾಗಿ ಆರು ಬಾರಿ ಶಾಸಕರಾಗಿ, ಸಚಿವರಾಗಿ, ಸಂಸದರಾಗಿ ಇವತ್ತು ಸೇವೆಯನ್ನು ಸಲ್ಲಿಸಿದ್ದಾರೆ. ರಾಜ್ಯದ ಜನತೆ ನಾವು ಇವತ್ತು ದಿವಸ ಒಬ್ಬ ಹಿರಿಯರನ್ನ ನಾವು ಕಳ್ಕೊಂಡಿದ್ದೀವಿ. ಇವತ್ತು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ದೇವರು ಅಂತ ಹಾರೈಸ್ತೇನೆ ಮತ್ತು ಅವ್ರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತ ನಾನು ಹೇಳ್ಕೊತೇನೆ.
ತಮ್ಮ ತಮ್ಮವರ ಒಡನಾಟ ಹೆಂಗಿರ್ತದೆ ವೈಯಕ್ತಿಕ ಏನಾದ್ರು ನೆನಪಿಸ್ಕೊಳ್ಳೋದಾದ್ರೆ?
ವೈಯಕ್ತಿಕವಾಗಿ ನಮ್ಮದು ಅವ್ರದ್ದು ವಿಶೇಷವಾಗಿ ನಾನು ಒಬ್ಬ ಸಂಸ್ಥೆಯ ಅಧ್ಯಕ್ಷನಾಗಿದ್ದೆ. ನನ್ನ ತಂದೆಯವರು ಹಿಡ್ಕೊಂಡು ತುಂಬ ದಿವಸ ಅವ್ರನ್ನ ಪರಿಚಯ ಇತ್ತು. ಹೀಗಾಗಿ ಆ ಒಂದು ಸಂಸ್ಥೆಗಳ ಇದರಿಂದ ನಾವು ಹೆಚ್ಚಿನ ಒಂದು ಒಡನಾಟವನ್ನು ಇವತ್ತೊಂದು ದಿವಸ ನಮ್ಮ ಮೆಡಿಕಲ್ ಕಾಲೇಜ್ ಆಗಲಿ ಅವ್ರ ಮೆಡಿಕಲ್ ಕಾಲೇಜ್ ಆಗಲಿ ಇದರಲ್ಲಿ ಅವರ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೂಡ ಅವರೇ ಆಗಿದ್ದರು. ಹೀಗಾಗಿ ಆ ಒಡನಾಟ ಆಯಿತು. ಮತ್ತು ಇತ್ತೀಚೆಗೆ ಸಂಬಂಧ ಕೂಡ ಆಯಿತು. ನಮ್ಮ ದೊಡ್ಡ ಮಗನಿಗೆ ಇವತ್ತು ಅವರ ಮೊಮ್ಮಗಳಿಗೆ ಇವತ್ತೊಂದು ದಿವಸ ಇವತ್ತೊಂದು ದಿವಸ ನಾವು ಒಂದು ಸಂಬಂಧವನ್ನು ಕೂಡ ಬೆಳೆಸಿದ್ದೀವಿ. ಹೀಗಾಗಿ ಇವತ್ತು ಅದೆಲ್ಲದಕ್ಕಿಂತ ಹೆಚ್ಚಿಗಾಗಿ ನಮ್ಮೆಲ್ಲರಿಗೂ ಹಿರಿಯರು ಇವತ್ತೊಂದು ದಿವಸ ಎಲ್ಲರಿಗೂ ಒಬ್ಬ ಹಿರಿಯರನ್ನ ಮಾರ್ಗದರ್ಶನ ಇವತ್ತೊಂದು ದಿವಸ ನಾವು ಕಳ್ಕೊಂಡಿದ್ದೀವಿ.
ನಾನು ಹೇಳ್ತಾ ಇದ್ದೆ, ಯಾರಾದರೂ ಈ ಕಟ್ಟದಲ್ಲಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಅದೆಷ್ಟು ಕಲ್ಯಾಣ ಮಂಟಪಗಳನ್ನು ಕಟ್ಟಿದಾರೋ ಶಾಮನೂರು ಶಿವಶಂಕರಪ್ಪನವರು. ಜೊತೆಗೆ ಅಷ್ಟೇ ಅಲ್ಲ, ಈ ನಾಟಕದವರು, ಜೊತೆಗೆ ಏನಂದರೆ ಈ ಜಾನಪದ ಕಲಾವಿದರು, ಅವರೆಲ್ಲರಿಗೂ ಕೂಡ ಈ ಸಹಾಯ ಸಹಕಾರ ಮಾಡ್ತಾಯಿದ್ರು, ನೆರವನ್ನು ಕೊಡ್ತಾಯಿದ್ರು. ರಾಘವೇಂದ್ರ ಬರ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. B Y Raghavendra B Y Raghavendra ನಮ್ಮ ಪ್ರತಿನಿಧಿ ಹರೀಶ್ ಜೊತೆ ಮಾತಾಡಿದ್ದಾರೆ. ಏನು ಹೇಳ್ತಾರೆ ಬನ್ನಿ ನೋಡೋಣ.
ಕಾಂಗ್ರೆಸ್ನ ಹಿರಿಯ ನಾಯಕ, ಕೊಡುಗೈ ದಾನಿ ಅಂತಾನೆ ಖ್ಯಾತರಾಗಿದ್ದಂತಹ Shamanur Shivashankarappa ಅವರು ಇನ್ನಿಲ್ಲವಾಗಿದ್ದಾರೆ. ಅವರ ಅಂತಿಮ ದರ್ಶನವನ್ನ ಪಡೆಯಲಿಕ್ಕೆ ಶಿವಮೊಗ್ಗ ಸಂಸದರಾದಂತಹ ಬಿ ವೈ ರಾಘವೇಂದ್ರ ಅವರು ಬಂದಿರುವಂತಹದ್ದು. ಸರ್, Shamanur Shivashankarappa ಅವರು ಅಂದ ತಕ್ಷಣ ನಿಮ್ಗೆ ನೆನಪಿಗೆ ಬರುವಂತದ್ದು ಏನು ಸರ್?
ಅವರ ಒಂದು ಮೃದುವಾದಂಥ ಒಂದು ಮಾತು ಮತ್ತೆ ಮುಖ ಮತ್ತೆ ಹೃದಯ ಯಾವುದು ಕೂಡ ನಾಟಕೀಯವಾಗಿರಲ್ಲ, ನೇರವಾಗಿ ಹೇಳುವಂಥ ಒಂದಿದು. ನನಗೆ ತಿಳುವಳಿಕೆ ಬಂದಾದ್ಮೇಲೆ ಅವರ ಆಶೀರ್ವಾದ, ಮತ್ತೆ ನಾನು ಕಾಲೇಜಿನಲ್ಲಿ ಬಿ ಬಿ ಎಂ ಅನ್ನ ಓದ್ಬೇಕಂತ ಸಂದರ್ಭದಲ್ಲಿ ಕುವೆಂಪು ಯೂನಿವರ್ಸಿಟಿ ಸೆನೆಟ್ ಎಲೆಕ್ಷನ್ ಇತ್ಕೊಂಡಾಗ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ದುರ್ಗ, ಅವಾಗ ಆ ಟೈಮಲ್ಲೂ ಕೂಡ ನಾನು ಬಂದಿಲ್ಲ, ಆಶೀರ್ವಾದನ ಪಡೆದುಕೊಂಡು ಹೋಗಿದ್ದೆ ನಾನು ಶಾಮನೂರ ಯಜಮಾನ್ರದ್ದು. ಅದಾದ್ಮೇಲೆ ಸಾರ್ವಜನಿಕ ಕ್ಷೇತ್ರದಲ್ಲೂ ಕೂಡ ಅವರು ನೋಡಿದ್ದು, ಯಾವತ್ತೂ ಕೂಡ ಅವರಿಗೆ ಯಾವುದೋ ಒಂದು ಪಕ್ಷದ ಒಂದು ಭಾವಚಿತ್ರದಲ್ಲಿ ಯಾವತ್ತೂ ಕೂಡ ನಂಗೆ ನೆನಪೇ ಬರಲ್ಲ ಅವರು. ನಾನೊಂದು ಯಾವುದೋ ಒಂದು ಪಕ್ಷದಲ್ಲಿ, ಇವರೊಂದು ಯಾವುದೋ ಒಂದು ಪಕ್ಷದಲ್ಲಿ ಇದ್ರೂ ಕೂಡ ನಮ್ಮ ತಂದೆ ಮತ್ತು ಅವರ ಒಡನಾಟ ಏನಿದೆ, ವಿಶೇಷವಾಗಿ ವೀರಶೈವ ಮಹಾಸಭಾ ವಿಚಾರ ಬಂದಾಗ ಒಟ್ಟ ಕೂತ್ಕೊಂಡು ತೆಗೆದುಕೊಳ್ಳುವಂಥ ತೀರ್ಮಾನಗಳಿರ್ಬೋದು. ಇವತ್ತು ಗೌರವಾನ್ವಿತ ಉದಾಸೆ ಅವರು ನಮ್ಮ ಜೊತೆಗಿಲ್ಲ, ಅವರು ಅವರೆಲ್ಲ ಒಟ್ಟಾಗಿ ಕೂರ್ತಿದ್ರು. ಪ್ರಭಾಕರ್ ಕೋರೆ ಅವರೆಲ್ಲ ಒಟ್ಟಿಗೆ ಕೂರ್ತ ತೀರ್ಮಾನ ತೆಗೆದುಕೊಳ್ತಾ ಇದ್ರು. ಮಹಾಸಭಾದ ಕಟ್ಟಡ ಕಟ್ಟುವಂಥ ಸಂದರ್ಭದಲ್ಲಿರ್ಬೋದು. ಮತ್ತು ವಿಶೇಷವಾಗಿ ನಾನು ಯೋಚನೆ ಮಾಡೋದು, ಇವತ್ತು ನಮ್ಮಲ್ಲೂ ಕೂಡ ಒಳಪಂಗಡಗಳು ಸಾಕಷ್ಟಿದೆ. ಆ ಎಲ್ಲ ಒಳಪಂಗ ಪಂಗಡಗಳು ಸೇರಿ ಒಂದು ವೀರಶೈವ ಮಹಾಸಭಾ ಅಂತ ಇರೋದು. ಆ ಒಳಪಂಗಡಗಳ ಒಬ್ಬೊಬ್ಬರ ಒಂದು ನಿಲುವುಗಳು ಒಂದೊಂದು ರೀತಿಯಂತ ಮಠಾಧೀಶರು ಇದ್ದಾಗ ಅದನ್ನೆಲ್ಲ ಒಟ್ಟಾಗಿ ತೆಗೆದುಕೊಂಡಂತ ಒಂದು ಪ್ರವೃತ್ತಿ ಅದು ಗೌರವಾನ್ವಿತ ಶಾಮನೂರ್ ಅವ್ರಿಗಿತ್ತು ಅಂತ ನಾನು ಹೇಳಕ್ಕೆ ಬರ್ತೀನಿ.
ಮತ್ತೆ ವೀರಶೈವ ಲಿಂಗಾಯತ ಸಮಾಜದ ವಿಚಾರದಲ್ಲಿ, ಒಗ್ಗೂಡೋ ವಿಚಾರದಲ್ಲಿ ಅವ್ರಿಗೊಂದು ಸ್ಪಷ್ಟ ನಿಲುವಿತ್ತು. ಎಷ್ಟೇ ಭಿನ್ನ ಹೇಳಿಕೆಗಳು, ಭಿನ್ನ ನಿಲುವುಗಳು ಬಂದಂತ ಸಂದರ್ಭದಲ್ಲೂ ಕೂಡ ಅವರು ಏಕಧ್ವನಿಯಲ್ಲಿ ಅವರು ಮಾತಾಡ್ತಿದ್ರು ಅನ್ನುವಂಥದ್ದು.
ಯಾವತ್ತೂ ಕೂಡ ಸಂಕೋಚ ಮಾಡ್ಕೊಂಡಿಲ್ಲ. ಸಾಕಷ್ಟು ಪೊಲಿಟಿಕಲ್ ಪ್ರೆಷರ್ ಇತ್ತು, ಸ್ವಾಮೀಜಿಗಳ ಒತ್ತಡಗಳಿತ್ತು. ಯಾ ಇಂಥ ಎಂಥ ಸಂದರ್ಭದಲ್ಲೂ ಕೂಡ ಮಹಾಸಭಾಕ್ಕೆ ಹಾನಗಲ್ ಕುಮಾರಸ್ವಾಮಿಗಳ ಒಂದು ಚಿಂತನೆಗೆ, ಬಸವಣ್ಣನವರ ವಿಚಾರಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ಅವರ ಹೇಳಿಕೆಗಳು, ಅವರ ನಡವಳಿಕೆಗಳು ಇತ್ತು. ಹಾಗಾಗಿ ಇನ್ನಾದ ಮುಂದಿನ ಒಂದು ಪೀಳಿಗೆ ನಾವು ಆ ಒಂದು ಬಸವಣ್ಣವರ ಒಂದು ಮಹಾಸಭಾದ ಹಾನಗಲ್ ಕುಮಾರಸ್ವಾಮಿಗಳ ಒಂದು ವಿಚಾರಗಳು ಇಟ್ಕೊಂಡು ನಾವು ನಡೆಯುವಂಥವ್ರು. ನಾವು ನಡೆ ಮತ್ತು ನುಡಿ ಒಂದೇ ಥರ ಇರಬೇಕು ಅನ್ನೋಕ್ಕೆ ಒಂದು ದಾರಿ ತೋರಿಸಿದಂಥವ್ರು Shamanur Shivashankarappa.
ಮತ್ತೆ ಯಡಿಯೂರಪ್ಪ ಅವರು ಶಾಮನೂರು ಶಿವಶಂಕರಪ್ಪನವರು ಸಮಾಜದ ಎರಡು ಕಣ್ಣುಗಳಿದ್ದಂತೆ. ಮತ್ತೆ ಅವರ ಇಬ್ಬರ ಒಡನಾಟ ಹೇಗಿತ್ತು? ಅವರು ಹೇಗೆ ಅವರು ಚರ್ಚೆನ ಮಾಡ್ತಿದ್ರು ಸಮಾಜ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ರಾಜಕಾರಣದ ವಿಚಾರ ಆಗಿರ್ಬೋದು, ಒಡನಾಟ ಹೇಗಿತ್ತು ಅಂತ ಸರ್?
ನಾನು ತುಂಬ ಹತ್ತಿರದಿಂದ ನನಗೇನು ನೋಡ್ಲಿಕ್ಕಾರ ಕೇಳಿದ್ದೀನಿ ನಾನು. ಯಾಕೆ ನನ್ನ ಒಂದು ಕ್ಷೇತ್ರ ವ್ಯಾಪ್ತಿ ನಾನು ಸಬ್ ಈ ಕಡೆ ಶಿವಮೊಗ್ಗ ಕಡೆ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಗೌರವಂತ ಶಾಮನೂರು ಅಜ್ಜಾರು ಒಂದು ಅಪೇಕ್ಷೆ ಮಹಾಸಭಕ್ಕೆ ಕಟ್ಟಡ ಆಗಬೇಕು ಅಂತೇಳಿ. ಆ ಸಂದರ್ಭ ಉದಾಸಿಯವರು ಮಂತ್ರಿಮಂಡಲದಲ್ಲಿದ್ದರು. ಯಡಿಯೂರಪ್ಪನವರು ಉದಾಸಿ ಸಾಹೇಬರಿಗೆ ನೋಡಪ್ಪ ಶಾಮನೂರು ಅಜ್ಜನ ಒಂದು ಅಪೇಕ್ಷೆ ಏನಿದೆ ಆ ದಿಕ್ಕಲ್ಲಿ ಮಹಾಸಭಾವನ್ನ ಕಟ್ಟೋಡಂತ ಕಟ್ಟಡವನ್ನು ಕಟ್ಟೋಣಂತ ವಿಚಾರ ಇರ್ಬೋದು. ಮತ್ತೆ ಯಾವುದೇ ಒಂದು ತೀರ್ಮಾನಗಳಿದ್ದಾಗ ಕೂಡ ಹೆಚ್ಚಿಗೆ ಹೊತ್ತು ಏನಿಲ್ಲ, ಫೋನಲ್ಲಿ Shamanur Shivashankarappa ಏನು ಹೇಳ್ತಾರೆ ಸರಿ ಅನ್ನೋ ರೀತಿಯಲ್ಲಿ ಯಡಿಯೂರಪ್ಪನವರು ಒಂದು ಮನಸ್ಥಿತಿ, ಅದು ಅಷ್ಟು ಅವರ ಒಂದು ನಿಲುವಿರ್ಬೋದು. ಮತ್ತು ಅವರವರ ಸಂಬಂಧಗಳಿಗೆ ಅದನ್ನು ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಬರ್ತಾ ಇದ್ದಾರೆ ಯಡಿಯೂರಪ್ಪನವರು ಕೂಡ ಬರ್ತಾ ಇದ್ದಾರೆ, ಹೊರಟಿದ್ದಾರೆ ಬೆಂಗಳೂರಿಂದ, ಅವರು ಕೂಡ ಬರ್ತಾ ಇದ್ದಾರೆ.
ಸರ್, ಸಂಬಂಧಗಳಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ರು, ನೀವು ಬಿಜೆಪಿಲಿದ್ರಿ. ಆದ್ರೆ ಒಂದು ವೇದಿಕೆಯಲ್ಲಿ ಹೇಳ್ತಾರೆ ರಾಘವೇಂದ್ರ ಅವ್ರನ್ನ ಬೆಂಬಲಿಸಿ ಅವ್ರನ್ನ ನೆಕ್ಸ್ಟ್ ಮುಂದಿನ ಸಂಸದರಾಗಬೇಕು ಅನ್ನುವಂಥದ್ದನ್ನ ಅವ್ರು ಹೇಳಿದ್ರು. ಇದನ್ನ ನೆನೆಸ್ಕೊಳ್ಳೋದಾದ್ರೆ ಹೆಂಗೆ ಸರ್? ಅಂದ್ರೆ ಪಕ್ಷದ ಗಡಿಯನ್ನ ಮೀರಿ ಅವರು ಸಪೋರ್ಟ್ ಅನ್ನ ಮಾಡ್ತಿದ್ರು ಅನ್ನೋದು.
ಆಶ್ಚರ್ಯ, ನನ್ನನ್ನು ಈ ಹಿಂದಿನ ಒಂದು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಾನು ಇನ್ನೂ ಕೂಡ ಅಭ್ಯರ್ಥಿ ಅಂತಲೇ ನಾನು ಘೋಷಣೆ ಮಾಡಿದ್ದಿಲ್ಲ. ಇನ್ನೇನು ರಾಘು ಬಿಟ್ಟರೆ ಇನ್ಯಾರಿಗೆ ಕೊಡ್ತಾರೆ ಅನ್ನುವಂಥ ಒಂದು ಅವ್ರ ಮಾತು. ಮತ್ತು ಎರಡನೇದು ರಾಘುನೇ ಹಾರೈಸಬೇಕು, ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾನೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ದು ನನಗೆ ಆಶ್ಚರ್ಯ ಆಯ್ತು. ಅಲ್ಲಿ ಪಕ್ಕದಲ್ಲಿ ಕೂತ ಒಂದು ವೈಬ್ರೇಷನ್ ಆಯಿತು ಅಂತ ಒಂದು ದೊಡ್ಡ ಒಂದು ಆಶೀರ್ವಾದ. ಅಂದರೆ ಇದನ್ನು ನಾವು ಕಲಿಬೇಕಾಗಿರೋದೇನು ಅಂದರೆ, ಈ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡೋಂಥವ್ರು ನಾವು ಯಾರೇ ಇರಲಿ, ಯಾವುದೇ ಪಕ್ಷದವನು ಇರಲಿ, ಅವನಲ್ಲಿ ಇರುವಂಥ ಒಳ್ಳೆಯ ಗುಣಗಳು ಕಂಡಾಗ ಅದನ್ನು ಒಳ್ಳೆಯದನ್ನು ಗುರುತಿಸ್ಬೇಕು ಅನ್ನೋದು ಒಂದು ಸಂದೇಶ ಅವರಿಂದ ಕಲ್ತಿದ್ದೀನಿ. ಮತ್ತು ಹೃದಯ ಶ್ರೀಮಂತಿಕೆ, ಅದಕ್ಕೊಂದು ಶ್ರೀಮಂತಿಕೆ ಬೇಕಲ್ಲ. ಅವ್ರದ್ದೇ ಆದಂಥ ಸರ್ಕಾರ, ಅವ್ರದ್ದೇ ಆದ ಮುಖ್ಯಮಂತ್ರಿ, ಆ ಒಂದು ಪಕ್ಷದ ಶಾಸಕರು ಯಾವುದೇ ಮುಜುಗರ ಇಲ್ದಂಗೆ ನೇರವಾಗಿ ಅವರು ಹಾರೈಸಿದ್ದು. ಮತ್ತು ಅಂಥ ಮೊನ್ನೆ ಆರೋಗ್ಯ ಹದಗೆಟ್ಟಾಗೂ ಕೂಡ ಬಂದು ಮಗನಿಗೆ ಆಶೀರ್ವಾದ ಮಾಡಿ ಹೋಗಿದ್ದು, ಇದು ಯಾವುದು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದು ಬಿ ವೈ ರಾಘವೇಂದ್ರ ಅವರು ಮತ್ತು ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ಹರೀಶ್, ಟಿವಿ ನೈನ್, ದಾವಣಗೆರೆ.
ಮಹಾನ್ ಶಿಕ್ಷಣ ಪ್ರೇಮಿಯಾಗಿದ್ದರು. ಸಮಾಜವನ್ನು ಒಗ್ಗೂಡಿಸ್ಬೇಕು ಅನ್ನುವಂಥ ಕನಸನ್ನು ಇಟ್ಟುಕೊಂಡಿದ್ದರು. ಇಂತಹ ಒಬ್ಬ ಮಹಾಚೇತನ ಲಿಂಗೈಕ್ಯರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತೀವ ದುಃಖವನ್ನು ತಂದಿದೆ, ಶೋಕವನ್ನು ತಂದಿದೆ. ಈ ಸಂದರ್ಭದಲ್ಲಿ ಅವರ ಪರಿವಾರದವರಿಗೆಲ್ಲ ಬಸವೇಶ ಮುರುಗೇಶ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತೀವಿ.
ಸೊ ಇನ್ನು ದಾವಣಗೆರೆ ಕಡೆಗೆ ಹೊರಟಿದ್ದಾರೆ ಸಿದ್ಧಲಿಂಗ ಶ್ರೀಗಳು, ತುಮಕೂರು ಶ್ರೀಗಳು. ಸಿದ್ಧಗಂಗಾ ಮಠದಿಂದ ವಿಶೇಷ ವಿಭೂತಿ ಗಟ್ಟಿಗಳು ಕೂಡ ಸಿದ್ಧವಾಗಿವೆ ಅಂತ್ಯ ಸಂಸ್ಕಾರಕ್ಕೆ. ಸುಮಾರು ನೂರು ವಿಭೂತಿ ಗಟ್ಟಿಗಳು ಮಠದಿಂದ ರವಾನೆಯಾಗಿವೆ. ಇಲ್ಲಿಂದಲೇ ವಿಭೂತಿ ಗಟ್ಟಿಗಳು ಬರ್ತವೆ. ಯಾಕಂದರೆ ಈ ವೀರಶೈವ ಸಂಪ್ರದಾಯದಲ್ಲಿ, ಲಿಂಗಾಯತ ವೀರಶೈವ ಸಂಪ್ರದಾಯದಲ್ಲಿ ಈ ವಿಭೂತಿ ಗಟ್ಟಿಗಳನ್ನು ಒಡೆದು ಒಡೆದು ಹಾಕ್ತಾರೆ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ.
ಅಂಥ ನೂರು ವಿಭೂತಿ ಗಟ್ಟಿಗಳನ್ನು ಮಠದಿಂದ ರವಾನಿಸಲಾಗಿದೆ. ಜೊತೆಗೆ ಸ್ವಾಮೀಜಿ ಕೂಡ ಹೊರಟಿದ್ದಾರೆ, ತೋರಿಸ್ತಾ ಇದ್ದೀವಿ.